ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನಾನು ಬೋಟಿಕ್ ಲೆವೆಲ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ಮೊನ್ನೆ ಅನೌನ್ಸ್ ಮಾಡಿದ್ದೆ. ತುಂಬ ಜನ ಸೇರ್ಕೊಂಡಿದ್ದಾರೆ. ಇನ್ನೂ ಕೆಲವರು ಫೋನ್ ಮಾಡಿಬಿಟ್ಟು, ಮ್ಯಾಮ್ ನಮಗೇನೋ ಸೇರ್ಕೊಳ್ಳೋ ಆಸೆ ಇತ್ತು, ಸಡನ್ನಾಗಿ ಹಬ್ಬ ಹಬ್ಬ ಇರೋದ್ರಿಂದ ಮನೆ ಊರ ಕಡೆ ಹೋಗಿದ್ದೀವಿ, ಅಲ್ಲಿಂದ ಬರೋಕ್ಕೆ 2-3 ಡೇಸ್ ಆಗುತ್ತೆ ಅಂತ ಕೆಲವರು ಫೋನ್ ಮಾಡಿದರು. ಇನ್ನು ಕೆಲವರು, ಮ್ಯಾಮ್ ನಮ್ಮ ಮನೆಯವ್ರನ್ನ ಒಪ್ಪಿಸ್ಬೇಕು, ನೀವು ಸಡನ್ನಾಗಿ ಹೇಳ್ಬಿಟ್ರೆ ಹೆಂಗೆ ಮ್ಯಾಮ್ ಅಂತ ಕೇಳಿದ್ರಿ. ಓಕೆ, ಸರಿ, ಪರವಾಗಿಲ್ಲ, ಇನ್ನೂ ಒಂದು 2-3 ದಿನ ನಿಮಗೆ ಟೈಮ್ ಕೊಡ್ತೀನಿ. ಈಗ ಅಲ್ಲಿ ಆಲ್ರೆಡಿ ಕ್ಲಾಸಸ್ ಶುರುವಾಗಿದೆ, ಅವ್ರಿಗೆ ಕ್ಲಾಸ್ ಮಾಡ್ತಾ ಇರ್ತೀನಿ. ಅಂದರೆ ಮೇಡಮ್ ನಮಗೆ ಮಧ್ಯಕ್ಕೆ ಸೇರಿಕೊಂಡ್ರೆ ನಿಮಗೆ ಎರಡು ಇದಾಗ ಅವಾಗ ಹೇಳ್ಕೊಟ್ಟಿರ್ತೀರಾ, ಆಮೇಲೆ ನಮಗೆ ಬಿಟ್ಬಿಟ್ಟು ಬೇರೆ ಹೇಳ್ಕೊಡ್ತೀರಾ? ಇಲ್ಲ ಇಲ್ಲ, ಇವರಿಗೆ ಫಸ್ಟ್ ಇವಾಗ ಸೇರ್ಕೊಂಡಿರೋರಿಗೆಲ್ಲ ಏನೇನು ಡೌಟ್ ಇರುತ್ತೆ, ಅವ್ರು ಹೊಲಿತಿರೋ ಬ್ಲೌಸ್ಗಳಲ್ಲಿ ಏನೇನು ಡೌಟ್ ಇರುತ್ತೆ ಅದನ್ನು ಕ್ಲಿಯರ್ ಮಾಡ್ತಾ ಇರ್ತೀವಿ. ಹಾಗಾಗಿ ಸಣ್ಣ ಪುಟ್ಟ ಮೆಜರ್ಮೆಂಟ್ ತೊಗೊಳೋದು ಮತ್ತೊಂದು ಅವ್ರಿಗೆ ಹೇಳ್ಕೊಡ್ತಾ ಇರ್ತೀನಿ. 5ನೇ ತಾರೀಕು ಮತ್ತು 6ನೇ ತಾರೀಕುವರೆಗೂ ನಿಮಗೆ ಟೈಮ್ ಕೊಡ್ತೀನಿ ಅಡ್ಮಿಷನ್ಗೆ. 6ನೇ ತಾರೀಕು ಅಡ್ಮಿಷನ್ನ ಕ್ಲೋಸ್ ಮಾಡ್ಕೊತೀನಿ, ಓಕೆನಾ? ಯಾಕೆಂದರೆ ಅಡ್ಮಿಷನ್ನೇ ನಾವು ಮಾಡ್ಕೊತ ಹೋದರೆ ಕ್ಲಾಸಸ್ ಶುರು ಮಾಡೋಕ್ಕಾಗಲ್ಲ. ಮತ್ತು ಇವ್ರಿಗೆ ಫಸ್ಟೇ ಸೇರ್ಕೊಂಡಿರ್ತಾರೆ, ಎಲ್ರಿಗೂ 6ನೇ ತಾರೀಕಿಂದನೇ ಕಂಟಿನ್ಯೂಸ್ ನಾನು ಸ್ಟಾರ್ಟಿಂಗ್ಗೆ ಶುರು ಮಾಡ್ತೀನಿ. ಇವ್ರಿಗೆ ಸೇರ್ಕೊಂಡಿರೋ ಕ್ಲಾಸಸ್ನ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಇವ್ರಿಗೆ ನಾನು ಕ್ಲೋಸ್ ಮಾಡಲ್ಲ. ಇವ್ರಿಗೆ ಅವ್ರು ಹೊಲಿತಿರೋ ಬ್ಲೌಸಲ್ಲಿ ಏನೇ ಡೌಟ್ ಇದ್ರೂ ಅದನ್ನು ಕ್ಲಿಯರ್ ಮಾಡಿ, ಏನೇನಾದರೂ ಸಣ್ಣ ಪುಟ್ಟ ಡೌಟ್ಗಳು ಇರ್ತಾವಲ್ವೇನಪ್ಪ, ಸ್ಲೀವ್ ಕಟಿಂಗ್ ಆಗಲಿ ಬಾಡಿ ಕಟಿಂಗ್ ಆಗಲಿ, ಅದನ್ನು ಅವ್ರಿಗೆ ಹೇಳ್ಕೊಡ್ತಾ ಇರ್ತೀನಿ. ನೀವು ಬಂದ ಮೇಲೆ ಕ್ಲಾಸಸ್ ಶುರು ಆಗೋದು. ತುಂಬ ಜನ ಅಡ್ಮಿಷನ್ ಮಾಡೋಕೆ ಕೇಳಿದ್ರಲ್ವಾ, ಹಂಗಾಗಿ ಇನ್ನೂ ಯಾರು ಸೇರ್ಕೋಬೇಕು ಅನ್ನೋರು ಸೇರ್ಕೊಳ್ಳಿ. ನೀವೆಲ್ಲ ಸೇರ್ಕೊಂಡ್ಮೇಲೆ 7ನೇ ತಾರೀಕಿಂದ ಕ್ಲಾಸಸ್ಸು ಶುರು ಆಗುತ್ತೆ. 5ನೇ ತಾರೀಕು ಮತ್ತು 6ನೇ ತಾರೀಕುವರೆಗೂ ಅಡ್ಮಿಷನ್ ಇರುತ್ತೆ, ಯಾವಾಗ ಬೇಕಾದ್ರೂ ನೀವು ಸೇರ್ಕೊಳ್ಳಿ. ಇಸ್ಕೊಂಡ್ರು ಹೊಸಬ್ರು ಏನಾದರೂ ನೋಡ್ತಾ ಇತ್ತು ಅಂದರೆ, ನಾನಿವಾಗ basic class, design class, boutique class ಮೂರು ಕ್ಲಾಸನ್ನು ಸಪ್ರೇಟಾಗಿ ಕ್ಲಾಸಸ್ ಮಾಡಿ ಹೇಳ್ಕೊಡ್ತಾ ಇದ್ದೀನಿ. ಬೇಸಿಕ್ ಕ್ಲಾಸ್ ಅವ್ರಿಗೆ ಏನೂ ಗೊತ್ತಿಲ್ಲದವರು ಕ್ಲಾಸಿಗೆ ಸೇರ್ಕೋಬೋದು. ಮ್ಯಾಮ್ ನಮ್ಗೆ ಏನೂ ಗೊತ್ತಿಲ್ಲ, ಮಿಷನ್ ಏನೋ ಮನೇಲಿದೆ, ಆದರೆ ಹೊಲಿಯೋಕ್ಕೆ ಬರ್ತಾ ಇಲ್ಲ ಮ್ಯಾಮ್, ಸಣ್ಣ ಪುಟ್ಟ ಹೊಲಿಗೆ ಹಾಕ್ತೀವಿ ಅನ್ನೋರು ಕ್ಲಾಸಿಗೆ ಸೇರ್ಕೋಬೋದು. ಅವ್ರಿಗೆ ಸಪ್ರೇಟಲ್ಲಿ ಬೇಸಿಕ್ ಕ್ಲಾಸ್ ಅಂತ ಹೇಳ್ಬಿಟ್ಟು ನಾವು ಕ್ಲಾಸಸ್ನ ಮಾಡ್ತೀವಿ. ಅದರಲ್ಲಿ ಏನೇನಪ್ಪ ಹೇಳ್ಕೊಡ್ತೀವಿ, ಲಂಗ ಬ್ಲೌಸ್ ಬರುತ್ತೆ, ಚಿಮ್ಮಿಸ್ ಕಟಿಂಗ್ ಬರುತ್ತೆ, ಪ್ಲೈನ್ ಬ್ಲೌಸ್ ಮೈನ್ ಬರುತ್ತೆ, ಲೈನಿಂಗ್ ಬ್ಲೌಸ್ ಸೈಜ್ ವೈಸ್ ಕೂಡ ಈ ಮೂರೂ ಬರುತ್ತೆ. ಅವ್ರಿಗೆ ಒಂದು ತಿಂಗಳಲ್ಲಿ ಅವ್ರಿಗೆ ಅವರು ಬ್ಲೌಸ್ ಹಾಕೊಳ್ಳೋ ಥರ ನಾವು ರೆಡಿ ಮಾಡ್ತೀವಿ. ಇದು ಕಾಮನ್ ಮೆಜರ್ಮೆಂಟಲ್ಲಿ ಈಸಿಯಾಗಿ, ನಾನು ವೀಡಿಯೋಸ್ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ, ತುಂಬ ಈಸಿಯಾಗಿಯೇ ನಾನು ಕ್ಲಾಸ್ನ ನಿಮಗೆ ತೊಗೊಂಡು ನಾನು ಬ್ಲೌಸ್ನ ಹೊಲಿಯೋದನ್ನ ಹೇಳ್ಕೊಡ್ತೀನಿ. ಇದು ಏನೂ ಗೊತ್ತಿಲ್ಲದಾಗೆ ಒಂದು ತಿಂಗಳಲ್ಲಿ ನಿಮಗೆ ನೀವು ಬ್ಲೌಸ್ ಹೊಲಿಯೋ ಥರ ರೆಡಿ ಆಗ್ತೀರಾ, ಓಕೆನಾ? ಕ್ಲಿಯರ್ ಆಯಿತಾ? ಇದರಲ್ಲಿ ಲೈವ್ ಕ್ಲಾಸು ಇರುತ್ತೆ, ಅದ್ರ ಜೊತೆಗೆ ವಾಟ್ಸಪ್ ಕ್ಲಾಸ್ ಕೂಡ ಇರುತ್ತೆ. ನೀವು ಮನೆಯಲ್ಲೇ ಕುತ್ಕೊಂಡು ಕ್ಲಾಸ್ನ ಅಟೆಂಡ್ ಮಾಡ್ಬೋದು, ನೀವು ಫ್ರೀ ಇರೋ ಟೈಮಲ್ಲಿ ಅಟೆಂಡ್ ಮಾಡೋದು. ಇದರಲ್ಲಿ ಎರಡೂ ಥರ ಕ್ಲಾಸ್ನು ಕೂಡ ನಾನು ತಗೊತಾ ಇದ್ದೀನಿ. ಲೈವ್ ಕ್ಲಾಸು ಇರುತ್ತೆ, ಅದ್ರ ಜೊತೆಗೆ ವಾಟ್ಸಪ್ ಕ್ಲಾಸ್ ಕೂಡ ಇರುತ್ತೆ, ಓಕೆನಾ? ಕ್ಲಿಯರ್ ಆಯ್ತಾ? ಏನು ಗೊತ್ತಿಲ್ಲದವ್ರಿಗೆ. ನೆಕ್ಸ್ಟು, ಮ್ಯಾಮ್ ನಮ್ಗೆ ಸ್ವಲ್ಪ ಗೊತ್ತಿದೆ, ನಮಗೆ ನಾವು ಬ್ಲೌಸ್ ಹೊಲಿತಾ ಇದ್ದೀವಿ, ಬೇರೆಯವ್ರಿಗೂ ಬ್ಲೌಸ್ ಹೊಲ್ಕೊಡ್ತಾ ಇದ್ದೀವಿ, ಆದರೆ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬರ್ತಿದೆ, ಅದ್ರ ಜೊತೆಗೆ ಡಿಸೈನ್ಸ್ ಕಲಿಬೇಕು ಮ್ಯಾಮ್ ಅಂತ ಅನ್ನೋರಿಗೆ ನಾವು ಡಿಸೈನ್ ಕ್ಲಾಸ್ ಕೂಡ ತಗೊತಾ ಇದ್ದೀವಿ. ಅದನ್ನ ಅಡ್ವಾನ್ಸ್ ಕ್ಲಾಸ್ ಅಂತ ಹೇಳ್ಬಿಟ್ಟು ತಗೊತಾ ಇದ್ದೀವಿ. ಡಿಸೈನ್ ಕ್ಲಾಸಲ್ಲಿ ಅದರಲ್ಲೂ ಕೂಡ plain blouse, lining blouse, boat neck, prince cut, IV neck, collar neck ಇಷ್ಟು ಇರುತ್ತೆ. ಪ್ಯಾಚ್ ವರ್ಕ್ ಡಿಸೈನ್ಸ್ ಇರುತ್ತೆ, ಇಷ್ಟಕ್ಕೂ ಸ್ಲೀವ್ ಡಿಸೈನ್ಸ್ ಇರುತ್ತೆ. ಲಾಸ್ಟಲ್ಲಿ ಎರಡು ಜೊತೆ ಡ್ರೆಸ್ ಕೂಡ ಇರುತ್ತೆ. ಮಾಮೂಲಿ ಡ್ರೆಸ್ ನೀವು ಏನಾದ್ರು ಡೈಲಿ ಹಾಕೊಂತೀರಲ್ಲ ಆ ಥರ ಪಂಜಾಬಿ ಪ್ಯಾಂಟು ಮತ್ತು ಇನ್ನೊಂದು ಅಂಬ್ರೆಲಾ ಪ್ಯಾಂಟು, ಖುಷ್ ಪ್ಯಾಂಟು ಇಷ್ಟು ಇರುತ್ತೆ ಒಂದು ತಿಂಗಳ ಕೋರ್ಸಲ್ಲಿ. ವಿತ್ ನಿಮಗೆ ಬ್ಲೌಸ್ಗಳಲ್ಲೆಲ್ಲ ಸ್ಲೀವ್ ಡಿಸೈನ್ಸೇ ಇರುತ್ತೆ. ಒಂದು ತಿಂಗಳಲ್ಲಿ ಇದು ಕೂಡ ಕ್ಲಿಯರ್ ಆಗುತ್ತೆ. ಮ್ಯಾಮ್ ಕಲಿಬೋದಾ? ಎಸ್, ಕಲಿಬೋದು. ಕೆಲವ್ರು ಅಂತಾರೆ ಇಷ್ಟೊಂದು ಹೆಂಗೆ ಕಲಿಯೋಕ್ಕಾಗುತ್ತೆ, ನಾವು 3-4 ತಿಂಗಳೆಲ್ಲ ಕ್ಲಾಸಿಗೆ ಹೋಗಿದ್ವಪ್ಪ, ಅಲ್ಲಿ ನೋಡ್ರೆ ಇನ್ನೂ ನಾವು ಬ್ಲೌಸೇ ಹೊಲಿಯಕ್ಕೆ ಬರಲ್ಲ ಅಂತ ಅನ್ಕೊಂತಾ ಇದ್ದೀರಾ. ಇದು ಬೇರೆ ಯಾವುದೋ ಕ್ಲಾಸ್ ಅಲ್ಲ, ಇದು Bhuvan Tailoring class. 100% ನಾವು ಕಲಿಸ್ತೀವಿ, ನೀವು ಕಲಿತೀರಾ. ಕಲಿಯೋ ಇಂಟ್ರೆಸ್ಟ್ ಇರ್ಬೇಕಷ್ಟೇ. ಅರ್ಥ ಆಯ್ತಲ್ವಾ? ನೀವೇನಾದ್ರು ಬೇರೆ ಕಡೆ ಹೋಗಿರ್ತೀವಿ, ತುಂಬ ಜನ ಇಲ್ಲಿ ನಮ್ಮ ಕ್ಲಾಸಿಗೆ ಜಾಯಿನ್ ಆಗಿ ಬರ್ತಾರಲ್ಲ, ಮ್ಯಾಮ್ ನಾ ಒಂದು ವರ್ಷ ಹೋಗಿದ್ದಾರೆ ಕಣ್ರೋ, ನಮ್ಮ ಹುಡುಗಿ ಲೈವಲ್ಲೇ ಇದೆ, ಒಂದು ವರ್ಷ ಹೋಗಿದ್ವಿ ಮ್ಯಾಮ್, ಒಂದು ಪ್ಲೈನ್ ಬ್ಲೌಸೇ ಹೊಲಿಯಕ್ಕೆ ಬರಲ್ಲ ಹುಡುಗಿಗೆ, ಲೈನಿಂಗ್ ಬ್ಲೌಸ್ ಅದು ಕಾನ್ಫಿಡೆನ್ಸೇ ಕಳ್ಕೊಂಬಿಟ್ಟಿರ್ತಾರೆ. ಮೇಡಮ್ ನಮ್ಗೆ ಹೊಲಿಯೋಕೆ ಬರಲ್ವೇನೋ, ಅದು ನಮಗೆ ಕಷ್ಟನೇನೋ, ತುಂಬ ಕಷ್ಟ ಇದೆಯೇನೋ, ಬ್ಲೌಸ್ ಕಷ್ಟ ಅಂದವ್ರು ಯಾರು ಹೊಲಿತಾ ಇದ್ರೆ ಎಲ್ಲ ಈಸಿ ಆಗುತ್ತೆ. ಗಮನ ಇಟ್ಟು ಕಲಿಬೇಕಾಗತ್ತೆ ಅಷ್ಟೇ. ಗಮನ ಇಟ್ಟು ಕಲಿತು ಅಂದರೆ ಎಲ್ಲವೂ ಈಸಿ ಆಗುತ್ತೆ. ಯಾವ್ದು ಕಷ್ಟ ಹೇಳೋ ಅಲ್ವಾ? ಎಷ್ಟೋ ನಿಮ್ಗೆ ಅಡುಗೆಗಳೇ ಮಾಡಕ್ಕೆ ಬಂದಿರಲ್ಲ. ಈಗ ಎಂತೆಂಥ ಚಿಕ್ಕ ಮದುವೆ ಆದ ಹೊಸರಲ್ಲಿ ಯಾರಿಗೂ ಅಡುಗೆ ಮಾಡಕ್ಕೆ ಬಂದಿರಲ್ಲ. ಮದುವೆ ಆದಮೇಲೆ ಎಷ್ಟು ಜನಕ್ಕೆ ಬೇಕಾದ್ರೂ ಅಡುಗೆ ಮಾಡೋವಷ್ಟು ನೀವು ಕಲ್ತಿರ್ತೀರ. ಅದು ಯಾರಾದ್ರೂ ಬಂದು ಹೇಳ್ಕೊಡ್ತಾರ? ಇಲ್ಲ, ಮಾಡ್ತಾ ಮಾಡ್ತಾ ತಾನಾಗೆ ಬರುತ್ತೆ. ಇದು ಅಷ್ಟೇ, ತುಂಬ ಈಸಿ ಇರುತ್ತೆ. ನೀವು ಮಾಡೋಕ್ಕಾಗ್ದೇ ಕಷ್ಟ ಅಂತ ಇರುತ್ತೆ ಅಂದ್ಕೊಂಡಿರ್ತೀರ ಅಷ್ಟೇ. ಓಕೆ, ಇದು ಕ್ಲಿಯರ್ ಆಯ್ತಾ? ಇದರಲ್ಲಿ ಪ್ರತಿಯೊಂದೂ ಕೂಡ ಲೈವ್ ಕ್ಲಾಸು ಇರುತ್ತೆ, ವಾಟ್ಸಪ್ ಕ್ಲಾಸು ಇರುತ್ತೆ. ಇಷ್ಟು ದಿನ ಡಿಸೈನ್ ಕ್ಲಾಸಲ್ಲಿ ವಾಟ್ಸಪ್ ಕ್ಲಾಸ್ ಇರಲಿಲ್ಲ, ಇವಾಗ ಶುರುವಾಗಿದೆ ಕಣ್ರೆ. ಎಲ್ಲದನ್ನು ವೀಡಿಯೋಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ವಾಟ್ಸಪ್ ಕ್ಲಾಸ್ ಕೂಡ ಇರುತ್ತೆ. ನೀವು ಫ್ರೀ ಇರೋ ಟೈಮಲ್ಲಿ ಡಿಸೈನ್ನು ಕೂಡ ನೀವು ಮನೇಲೇ ಕೂತ್ಕೊಂಡು ಕಲಿಬೋದು. ಒಂದು ತಿಂಗಳಲ್ಲಿ ಡಿಸೈನ್ ಕೂಡ ನೀವು ಕಲಿಬೋದು. ಸ್ವಲ್ಪ ಗೊತ್ತಿರೋರು ಡಿಸೈನ್ ಕ್ಲಾಸ್ಗೆ ಸೇರ್ಕೊಳ್ಳಿ. ಕ್ಲಿಯರ್ ಆಯ್ತಾ? ಈ ಎರಡು ಕ್ಲಿಯರ್ ಆಯ್ತಲ್ವಾ? ಈಗ ನೆಕ್ಸ್ಟ್ ಬರೋದು ಬೋಟಿಕ್ ಲೆವೆಲ್. ಇದೇ ಮೇನು, ಕೇಳಿಸ್ಕೊಳ್ಳಿ. ಬೋಟಿಕ್ ಲೆವೆಲಲ್ಲಿ ಏನೆಲ್ಲಪ್ಪ ಇರುತ್ತೆ ಅಂತಂದರೆ, ನೆಕ್ಸ್ಟ್ ಬರೋದು ಯಾವುದಪ್ಪ ಅಂತಂದರೆ ಬೋಟಿಕ್ ಲೆವೆಲ್. ಇದು ಮೇಯ್ನು ಕಟಿಂಗು ಚೇಂಜ್ ಇರುತ್ತೆ, ಸ್ಟಿಚಿಂಗು ಚೇಂಜ್ ಇರುತ್ತೆ. ಈಗ ನನ್ನ ಎಷ್ಟೋ ವೀಡಿಯೋಸ್ ಇದಾವಲ್ಲ, ಅದಕ್ಕಿಂತ ಡಿಫ್ರೆಂಟ್ ಕಟಿಂಗ್ ಇರುತ್ತೆ. ಇನ್ನು ನಾನು ಯಾವುದನ್ನು ಯೂಟ್ಯೂಬಲ್ಲಿ ಬಿಟ್ಟಿಲ್ಲ, ಯಾಕೆಂದರೆ ಒಂದು ಸ್ಟಾರ್ಟಿಂಗ್ ಕ್ಲಾಸಸ್ ಶುರು ಮಾಡ್ತೀನಿ, ಮಧ್ಯದಲ್ಲಿ ಯಾವಾಗಲಾದರೂ ಒಂದು ಎರಡು ಬಿಡ್ತಾ ಇರ್ತೀನಿ. ಏನಕ್ಕೆ ಮ್ಯಾಮ್ ನಮಗೂ ಬಿಟ್ಟು ತೋರಿಸ್ಬೋದಿತ್ತಲ್ಲ ಅನ್ಸುತ್ತೆ ಅಂತ ಅಂದ್ಕೊಂತೀರ ನೀವು. ತೋರಿಸ್ಬೋದು, ಇಲ್ಲ ಅಲ್ಲ, ಮುಂದೆ ಮುಂದೆ ಹೋಗ್ತಾ ಒಂದು ಎರಡು ತೋರಿಸ್ತೀನಿ. ಎಲ್ಲವನ್ನೂ ತೋರಿಸ್ತಾ ಹೋದರೆ ನಾವು ಇಷ್ಟೊಂದು ಕೆಲಸ ಕಮ್ ಸಂಸ್ಥೆ ಇರುತ್ತೆ, ಅದಕ್ಕೆಲ್ಲ ಮೇಂಟೆನೆನ್ಸ್ಗಳಿರುತ್ತೆ, ಎಲ್ಲವನ್ನೂ ಫ್ರೀಯಾಗಿ ತೋರ್ಸೋಕ್ಕಾಗಲ್ಲ ಅಲ್ವಾ? ಹಂಗಾಗಿ ಅದಕ್ಕೋಸ್ಕರ ಮೇಯ್ನ್ ನೀವು ಇನ್ನೂ ಡಿಸೈನ್ಸ್ಗಳು ಇದು ಮಾಮೂಲಿ ಇದರಲ್ಲಿ ಇದೆಯಲ್ಲ ನಾರ್ಮಲಲ್ಲಿ, ಅದನ್ನು ನಾನು ವೀಡಿಯೋಸ್ ಮಾಡಿ ಕಳಿಸ್ತಾ ಇರ್ತೀನಿ. ಬೋಟಿಕ್ ಲೆವೆಲೆಲ್ಲ ಆದಷ್ಟು ಕಮ್ಮಿ ಆಗ್ತೀನಿ, ಯಾಕೆಂದರೆ ಅದು ಲೈವಲ್ಲೇ ಬಂದು ಕಲ್ತ್ರೇ ಅರ್ಥ ಆಗೋದು. ವೀಡಿಯೋಸ್ ನಿಮಗೆ ವೀಡಿಯೋ ಮಾಡಿಬಿಟ್ರೆ ಅಲ್ಲಿ ನಿಮಗೆ ಸರಿ ತಪ್ಪು ಹೇಳೋಕ್ಕೆ ಯಾರೂ ಇರಲ್ಲ. ಏನೋ ಒಂದು ಮಾಡ್ತೀರಾ, ಬ್ಲೌಸ್ ಹೊಲಿತೆ ಕೆಟ್ಟೋಗ್ತಾ, ಅಯ್ಯೋ ಸರಿ ಬರಲಿಲ್ಲ, ಮತ್ತೆ ಆ ಪ್ರಾಬ್ಲಮ್ ಆಗುತ್ತೆ. ಇದರಲ್ಲಿ ಪ್ರತಿಯೊಂದು ಲೆಕ್ಕ ಬರುತ್ತೆ. ಪಿಂಡ್ ಸ್ಲೀವು, ಸ್ಲೀವ್ ಅಟ್ಯಾಚಿಂಗ್ ಆಗಿರ್ಬೋದು, ಸೈಡ್ ಫಿಟ್ಟಿಂಗು, ಮತ್ತು ಕೆಲವೊಂದ್ಸಲ ಡಾಟೇ ಬರಲ್ಲ ಬ್ಯಾಕಲ್ಲಿ.
ಅದರಲ್ಲಿ ಡಾಟ್ ತೋರಿಸ್ತೀನಿ ನಾನು ನಿಮ್ಗೆ ಆಮೇಲೆ. ಬ್ಯಾಕಲ್ಲಿ ಡಾಟೇ ಬರಲ್ಲ, ಅಷ್ಟು ನೀಟಾಗಿ ಫಿನಿಶಿಂಗ್ ಕೊಡ್ತಾರೆ. ಬೋಟಿಕಲ್ಲಿ ಹೊಲ್ಸ್ಕೊಂಡಿರೋ ಬ್ಲೌಸ್ಗಳು ನಿಮ್ಮ ಹತ್ರ ಇದ್ದರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಅಂತ. ಪೈಪಿಂಗು ಅಷ್ಟೇ, ಥ್ರೆಡ್ ಪೈಪಿಂಗ್ ಆಗಿರಲಿ, ಮತ್ತು ಫಿನಿಶಿಂಗ್ ಮೇಯ್ನ್ ಮೇಯ್ನ್ ಎಲ್ಲ ಕೇಳ್ತಾ ಇರ್ತಾರೆ ಇವಾಗೆಲ್ಲ ಫ್ಯಾಷನ್ ಆಗಿ ಬೇಕು ಮ್ಯಾಮ್ ಅಂತ. ಹೌದು, ಎಲ್ಲ ಫ್ಯಾಷನ್ ಇರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಕಟ್ಟಿಂಗ್. ಬೋಟ್ನೆಕ್ ಆಗಲಿ, ಪ್ರಿನ್ಸ್ ಕಟ್ ಬ್ಲೌಸ್ ಆಗಿರಲಿ, ಅದ್ರ ಜೊತೆಗೆ ಇವಾಗೆಲ್ಲ ಮಧುಬಾಲ ಡಿಸೈನ್ ಅಂತೂ ಟ್ರೆಂಡಿಂಗಲ್ಲಿ ನೋಡ್ತಾ ಇದೆ. ಅದ್ರ ಜೊತೆಗೆ ಇಲ್ಲಿ ಮಾಮೂಲಿ ಇದ್ರ ಥರ ಬಂದು ಶೇಪ್ ಬಂದು ಇಲ್ಲಿ ಕಟ್ಟೋದು, ಅದಂತೂ ತುಂಬ ಟ್ರೆಂಡಿಂಗಲ್ಲಿದೆ. ಅದು ಮಾಮೂಲಿ ಬ್ಲೌಸ್ಗೆ ಹಾಕಿ ಹೊಲಿಬೋದಲ್ಲ ಮ್ಯಾಮ್? ಇಲ್ಲ, ಮೆಜರ್ಮೆಂಟ್ ಚೇಂಜ್ ಇರುತ್ತೆ. ಅದು ಆ ಮೆಜರ್ಮೆಂಟಿಗೆ ತಕ್ಕನಾಗಿ ಹೊಲ್ದ್ರೇ ಅದಕ್ಕೆ ಲುಕ್ ಬರೋದು ಮತ್ತು ಫಿನಿಶಿಂಗ್ ಬರೋದು. ಸುಮ್ಮನೆ ಹೆಂಗೆ ಬೇಕಂಗೆ ಮಾಡಿದ್ರೆ ಬರಲ್ಲ ಅದು. ಆ ಡಿಸೈನ್ಸು ಇರುತ್ತೆ. ಆಮೇಲೆ prince cut blouse with sleeve, ಎಲ್ಲವಕ್ಕೂ ಸ್ಲೀವ್ ಡಿಸೈನ್ಸ್ ಇರುತ್ತೆ. ಒಂದಕ್ಕೂ ಸ್ಲೀವ್ ಡಿಸೈನ್ಸ್ ಇಲ್ಲ ಅಲ್ಲ, ಪ್ರತಿ ಒಂದು ಬ್ಲೌಸ್ಗೂ ಅದರದೇ ಆದ ಸ್ಲೀವ್ ಡಿಸೈನ್ಸ್ ಇರುತ್ತೆ. ಓಕೆ, ಇದು ಎಲ್ಲ ಡಿಸೈನ್ಸು ಇರುತ್ತೆ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ, ಪ್ರತಿಯೊಂದು ಈ ಡಿಸೈನ್ಗಳಿಗೆ ನಾನು ಪ್ರತಿಯೊಬ್ರಿಗೂ 2-3 ದಿನ ಹಿಂದಿನ ದಿನನೇ ನಿಮಗೆ ಒಂದು ವಿಡಿಯೋ ಮಾಡಿ ಕಳಿಸ್ತೀನಿ. ಪ್ರತಿದಿನ ಸರ್ಚ್ ಮಾಡ್ತಾ ಇರಿ, ವಿಡಿಯೋ ಮಾಡಿ ತೋರಿಸ್ತೀನಿ. ಒಂದು ಸಪ್ರೇಟಾಗಿ ಒಂದೊಂದು ಕ್ಲಾಸ್ ಕೂಡ ನೀವು ತಗೋಬೋದು. ಇದೇನು ಮ್ಯಾಮ್ ಅಂತ ಅನ್ಬೋದು. ಏನಪ್ಪ ಅಂತಂದರೆ, ನನ್ನ ಸ್ಟೂಡೆಂಟು ಸಾವಿರಾರು ಜನ ಇದ್ದೀರಾ, ಒಬ್ಬರು ಇಬ್ಬರು ಅಲ್ಲ, ಬಂದಿದ್ದೀರಾ, ಕಲ್ತ್ಕೊಂಡಿದ್ದೀರಾ, ಹೋಗಿದ್ದೀರಾ. ಮತ್ತೆ ನೀವು ತಿಂಗ್ಳಾನ್ಗಟ್ಲೆ ಬಂದು ಕಲೀರೋ ಅಂತಂದರೆ ನಿಮಗೂ ಕಷ್ಟ ಆಗುತ್ತೆ. ಆಲ್ರೆಡಿ ಶಾಪ್ಗಳು ಮಾಡ್ಕೊಂಡಿರ್ತೀರಾ, ಹೊಲಿತಾ ಇರ್ತೀರಾ, ಮತ್ತೆ ನಾವು ಕ್ಲಾಸ್ಗೆ ಹೋಗ್ಬೇಕಾ ಅನ್ನೋ ಫೀಲಿಂಗ್ ಇರುತ್ತೆ. ಅದಕ್ಕೆ ನಾನೇನಪ್ಪ ಮಾಡಿದ್ದೀನಿ ಅಂತಂದರೆ, ಇದು ನಮ್ಮ ಹುಡುಗಿರು ಕೊಟ್ಟಿರೋ ಐಡಿಯಾನೇ, ಮ್ಯಾಮ್ ಒಂದು ಡಿಸೈನ್ ಹೇಳ್ಕೊಡಿ ಮ್ಯಾಮ್, ಇದೊಂದು ಡಿಸೈನ್ ಹೇಳ್ಕೊಡಿ ಮ್ಯಾಮ್ ಅಂತ ಅಂತಿದ್ದಾರೆ. ಸೊ ಅವಾಗ ಏನು ಮಾಡೋದು, ಒಂದು ದಿನ ಕ್ಲಾಸಸ್ ತೊಗೊಳಕ್ಕಾಗತ್ತಾ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದಾಗ ಐಡಿಯಾ ಬಂತು. ಯಾಕೆ ಅಂತಂದರೆ, ನಂದು ಪ್ರತಿದಿನನೂ ಕಟಿಂಗ್ಗಳಿರುತ್ತೆ, ಪೇಪರ್ ಕಟಿಂಗ್ ಇರುತ್ತೆ, ಬಟ್ಟೆ ಕಟಿಂಗ್, ಒಂದು ದಿನ ಬಟ್ಟೆ ಕಟಿಂಗ್ ಇರುತ್ತೆ, ಅದ್ರ ಜೊತೆಗೆ ಸ್ಟಿಚಿಂಗ್ ಇರುತ್ತೆ. ಇನ್ನೊಂದು ದಿನ ಸ್ಲೀವ್ ಕಟಿಂಗು, ಸ್ಟಿಚಿಂಗು, 2 ದಿನದಲ್ಲಿ ಒಂದು ಬ್ಲೌಸು ಕ್ಲಿಯರ್ ಆಗುತ್ತೆ. 2-2 ಅವರ್ ಕ್ಲಾಸಸ್ ಇರುತ್ತೆ. ಅದಕ್ಕೆ ನಾನೇನಪ್ಪ ಐಡಿಯಾ ಮಾಡಿದ್ದೀವಿ ಅಂತಂದರೆ, ಇವಾಗ ನಿಮ್ಗೆ 2 ದಿನ ಅಥವಾ 3 ದಿನದ ಮುಂಚೆನೇ ನಾನು ನಿಮಗೆ ಒಂದು ಡಿಸೈನ್ ತೋರಿಸ್ತೀನಿ ಬೋಟಿಕ್ ಲೆವೆಲ್ದು. ಇದು ಮಾಮೂಲಿ ಆದರೆ ಒಂದು ತಿಂಗ್ಳುಗಟ್ಟಲೆ ನೀವು ಬಂದು ಕಲ್ತ್ಕೊಳ್ಳಿ, ಅದರಲ್ಲಿ ನಿಮ್ಗೇನು ಅದರಲ್ಲಿ ಇದ್ರದ್ದು ಏನಪ್ಪ ಒಂದೊಂದನೇ ಕ್ಲಾಸಸ್ ತೊಗೊಳಕ್ಕಾಗಲ್ಲ. ಇದರಲ್ಲಿ ಕಟಿಂಗು ಸ್ಟಿಚಿಂಗು ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾನು ಇದ್ರಲ್ಲಿ ಮಾತ್ರ ತೊಗೊತಾ ಇದ್ದೀನಿ. ಬೋಟಿಕ್ ಲೆವೆಲ್ ಸ್ಟೈಲಲ್ಲಿ ಒಂದೊಂದು ನೀವು ಕೇಳಿ ಸೇರಿಕೊಂಡು ಪ್ರತಿ ತಿಂಗಳು, ಯಾಕಂದರೆ ಅಷ್ಟೊಂದು ದುಡ್ಡಿಲ್ಲ ಅಂತಂದ್ರೂ ನೀವು ಚಿಕ್ಕದಾಗಿ ಸಣ್ಣ ಪುಟ್ಟ ಆದರೆ ಅಡ್ಜಸ್ಟ್ ಮಾಡಿ ನೀವು ಸೇರ್ಕೊಳ್ತೀರಾ. ನಿಮ್ಮ ದೃಷ್ಟಿಯಿಂದಲೂ ನಾನು ಥಿಂಕ್ ಮಾಡಿದ್ದು, ಪಾಪ ಇರಲಿ ಬಿಡು, ಒಂದೊಂದೇ ಬೇಕಾದ್ರೆ ತಿಂಗಳ ತಿಂಗಳ ಒಂದೋ ಎರಡೋ ಸೇರ್ಕೊಂಡು ಕಲ್ತ್ಕೋಬೋದು ಅಂತ ಹೇಳ್ಬಿಟ್ಟು ನೀವು ಅದನ್ನು ಕಲ್ತ್ಕೊಂಡು ಬೇರೆಯವ್ರಿಗೂ ಹೊಲ್ದ್ಬಿಟ್ಟು ಅದೇ ದುಡ್ಡು ತೊಗೊಂಡು ಮತ್ತೆ ನೀವು ಕ್ಲಾಸಿಗೆ ಇನ್ನೊಂದು ಕ್ಲಾಸಿಗೆ ಜಾಯಿನ್ ಆಗಿ ನೀವು ಕೂಡ ಅವ್ರ ಕಸ್ಟಮರ್ ದುಡ್ಡಲ್ಲೇ ನೀವು ನಿಮ್ಮ ನನ್ನ ಕ್ಲಾಸ್ನ ಮುಗಿಸ್ಬೋದು ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಐಡಿಯಾ ಮಾಡಿ ಮಾಡ್ತಾ ಇರೋದು. ನಾನೇನು ಹೇಳಿದೆ ಅರ್ಥ ಆಯ್ತಲ್ವಾ? ಕೆಲವ್ರಿಗೆ ಅರ್ಥ ಆಗಿರುತ್ತೆ, ಇನ್ನು ಕೆಲವ್ರಿಗೆ ಖುಷಿ ಆಗಿರುತ್ತೆ, ಇನ್ನು ಕೆಲವ್ರಿಗೆ ಏನೋ ಹೇಳ್ತವ್ರಪ್ಪ ಅರ್ಥ ಆಗಿಲ್ಲ ಅಂತಾರೆ. ಡೀಟೇಲಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಪ್ರತಿ ಒಂದು ಡಿಸೈನ್ಸ್ನ 2 ದಿನದ ಮುಂಚೆ ನಾನು ನಿಮಗೆ ಶೋ ಮಾಡಿ ಹೇಳ್ತೀನಿ. ಅಂದರೆ ಈ ಡಿಸೈನ್ನ ಇಷ್ಟನೇ ತಾರೀಕು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಲೈವ್ ಕ್ಲಾಸ್ ಆದರೂ ಬನ್ನಿ, ಆನ್ಲೈನ್ ಕ್ಲಾಸ್ ಆದರೂ ತೊಗೊಳ್ಳಿ. 2 ದಿನ ಕ್ಲಾಸ್ ಇರುತ್ತೆ, ಕಟಿಂಗು ಸ್ಟಿಚಿಂಗು. ಅವೆರಡು ದಿನದಲ್ಲಿ ನೀವು ಕಲ್ತ್ಕೋಬೋದು ಅಂತ 100% ಕಲ್ತ್ಕೊತೀರಾ. ವೀಡಿಯೋಸು ಇರುತ್ತೆ, ಲೈವ್ ಕ್ಲಾಸು ಇರುತ್ತೆ. ಅದು ನಾಳೆಯಿಂದ ನಿಮಗೆ ಪ್ರತಿಯೊಂದು ವೀಡಿಯೋನೂ ತೋರಿಸ್ತಾ ಇರ್ತೀನಿ. ಯಾವ್ದು ಮಾಡ್ತೀನಿ ನಿಮಗೆ, ಇಷ್ಟನೇ ತಾರೀಕು ಇಂಥ ಡಿಸೈನ್ಸ್ ಇರುತ್ತೆ ನಾನು ತೋರಿಸ್ತೀನಲ್ವ. ನೀವು ಒಂದು ತಿಂಗಳು ಕೋರ್ಸ್ ಕೂಡ ತೊಗೋಬೋದು, 2 ದಿನದ ಬೇಕಾದ್ರೂ ನೀವು ತೊಗೋಬೋದು. ಯಾಕಂದರೆ ಫುಲ್ ಮೇಡಮ್ ನಾವು ಪರ್ಫೆಕ್ಟ್ ಆಗಬೇಕು, ಒಂದು ತಿಂಗಳು ಕೋರ್ಸ್ ತೊಗೊಂಬಿಟ್ಟು ನಾವು ಪರ್ಫೆಕ್ಟ್ ಆಗ್ತೀನಿ ಅಂದ್ರೆ ಒಂದು ತಿಂಗಳು ಕೋರ್ಸ್ ತೊಗೊಳ್ಳಿ. ಇನ್ನು ಕೆಲವರು ನನ್ನ ಸ್ಟೂಡೆಂಟ್ಸ್ಗಳು ಎಲ್ಲ ಕಲ್ತಿರ್ತೀರಾ, ಈ ಕಟಿಂಗಲ್ಲಿ ಈ ಡಿಸೈನ್ಸ್ ಗೊತ್ತಿಲ್ಲ ಮ್ಯಾಮ್ ಅಂದರೆ 2 ಡೇಸ್ ಕ್ಲಾಸಸ್ ತೊಗೊಂಡು, ಕಡಿಮೆ ತುಂಬ ಏನು ರೇಟ್ ಇಟ್ಟಿಲ್ಲ, ಕಡಿಮೆ ರೇಟೇ ಇಟ್ಟಿದ್ದೀನಿ. ನೀವು ಬೇಕು ಅನ್ನೋರು ಆ ಡಿಸೈನ್ ಅನ್ಕೊಳ್ತೀನಲ್ಲ, ಆ ಡಿಸೈನಿಗೆ ತಕ್ಕಂಗೆ ನಾನು ರೇಟ್ ಹೇಳಿ ರೇಟ್ ಹಾಕಿರ್ತೀನಿ. ನೀವು ಆರಾಮಾಗಿ 2 ಡೇಸಲ್ಲಿ ಅಡ್ಮಿಷನ್ ಆಗಿಬಿಟ್ಟು ಅವೆರಡು ದಿನ ಕ್ಲಾಸ್ನ ಅಟೆಂಡ್ ಮಾಡಿ ಕಲ್ತ್ಕೊಳ್ಬೋದು. ಓಕೆನಾ? ಅರ್ಥ ಆಯ್ತಲ್ವಾ? ಇಷ್ಟು ಡಿಸೈನ್ಸ್ ಇರುತ್ತೆ. ಇಷ್ಟು ಡಿಸೈನು ವಾಟ್ಸಪ್ ಕ್ಲಾಸು ಇರುತ್ತೆ, ಅದ್ರ ಜೊತೆಗೆ ಲೈವ್ ಕ್ಲಾಸು ಇರುತ್ತೆ. ಫ್ಯಾಷನ್ ಡಿಸೈನ್ ಕ್ಲಾಸ್ದು ವಾಟ್ಸಪ್ ಇದೆಯಾ ಮ್ಯಾಮ್? ಎಸ್ ಇದೆ. ಯಾಕಂದರೆ ತುಂಬ ಜನ ಕಲಿಯುವ ಆಸೆ ಇರೋರು ಇದಕ್ಕೆ ಲೈವಿಗೆ ಬರೋಕ್ಕಾಗ್ತಿಲ್ಲ, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ವಾಟ್ಸಪ್ ಕ್ಲಾಸ್ನ ತೊಗೊತಾ ಇದ್ದೀನಿ. ಅವ್ರಿಗೆ ಪ್ರತಿದಿನವೂ ವೀಡಿಯೋಸ್ ಕೊಡ್ತಾ ಇರ್ತೀನಿ. ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿದ್ದು ಸರಿ ತಪ್ಪು ಕೂಡ ಅವ್ರಿಗೆ ಹೇಳ್ಕೊಂಡು ಅವ್ರಿಗೂ ಕೂಡ ಒಂದು ತಿಂಗಳಲ್ಲಿ ನಾವು ಪರ್ಫೆಕ್ಟ್ ಮಾಡ್ತೀವಿ. ಅದರಲ್ಲಿ ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ದರೂ ಒಂದೊಂದು ದಿನ ಲೈವ್ ಕೂಡ ತೊಗೊತೀವಿ. ಒಂದೊಂದು ದಿನ, ಪ್ರತಿದಿನ ಇರಲ್ಲ. ಯಾವುದಾದ್ರೂ ಕಷ್ಟ ಅನಿಸಿದನ್ನು ಲೈವಲ್ಲಿ ತೊಗೊಂಡವ್ರಿಗೆ ಒಂದೊಂದು ದಿನ ಹೇಳ್ಕೊಡ್ತೀವಿ. ನೀವು ಹೆಂಗೆ ನಾನು ನೋಡ್ತಾ ಇದ್ದೀರೋ ಅದೇ ರೀತಿ ನಾನು ನಿಮ್ಮ 2 ಅವರು ನಿಮ್ಮ ಮುಂದೆ ಕುತ್ಕೊಂಡು ಹೇಳ್ಕೊಡ್ತಾ ಕಟಿಂಗು ಮಾಡ್ತಾ ಇರ್ತೀನಿ. ನೀವು ನೋಡಿಕೊಂಡು ಅದನ್ನು ಕಟಿಂಗ್ ಮಾಡಬೇಕು. ನಿಮ್ಮ ನಿಮ್ಮ ಮೆಜರ್ಮೆಂಟು, ನಿಮ್ಮ ಮೆಜರ್ಮೆಂಟು ಇಲ್ಲ ನಿಮ್ಮ ಕಸ್ಟಮರ್ ಮೆಜರ್ಮೆಂಟ್ನ ನಾನು ಕೇಳಿಸ್ಕೊಂಡು ಅದಕ್ಕೆ ಎಷ್ಟೆಷ್ಟು ಇಡಬೇಕು ಅಂತ ಕೇಳಿ ರಿಪ್ಲೈ ಮಾಡಿಕೊಂಡು ಅದು ಬರ್ಕೊಂಡು ಕ್ಯಾಲ್ಕುಲೇಷನ್ ಮಾಡಿಕೊಂಡು ಅದನ್ನು ಮಾರ್ಕ್ ಹಾಕಬೇಕಾಗತ್ತೆ. ಇದು ಲೈವ್ ಕ್ಲಾಸಲ್ಲಿ ಇರುತ್ತೆ. ಕ್ಲಿಯರ್ ಆಯಿತಾ? ಇವಾಗ ಅರ್ಥ ಆಗೋ ಥರ ಎಲ್ಲ ಹೇಳಿದ್ದೀನಿ. ಇವಾಗ ನಾನು ಟೈಮು 6ನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದೀನಿ. ಯಾರು ಬೇಕಾದರೂ ಕ್ಲಾಸಿಗೆ ಸೇರಿಕೊಂಡು ಜಾಯಿನ್ ಆಗ್ಬೋದು. ಇವಾಗ ಅಡ್ಮಿಷನ್ ಆಗಿರೋರಿಗೆ ನಿಮ್ಗೆ ಕ್ಲಾಸಸ್ ಇರುತ್ತೆ ಕಣ್ರೋ, ಕ್ಲಾಸ್ ಇರುತ್ತೆ ನಿಮಗೆ. ನಿಮ್ಮದೇ ಆದ ಕಟಿಂಗ್ನಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅದನ್ನೆಲ್ಲ ಸಾಲ್ವ್ ಮಾಡ್ತಾ ಇರ್ತೀನಿ. ಮತ್ತು ಒಂದು ಸಿಂಪಲ್ ಬ್ಲೌಸಲ್ಲಿ ಏನೇನು ಮಿಸ್ಟೇಕ್ ಮಾಡ್ತಾ ಇರ್ತೀರಾ, ಅದನ್ನು ಹೇಗೆ ಸರಿ ಮಾಡ್ಕೋಬೇಕು, ನೆಕ್ಸ್ಟ್ ಯಾವ ಥರ ಕ್ಯಾಲ್ಕುಲೇಷನ್ ಮಾಡಬೇಕು ಎಲ್ಲ ಹೇಳ್ಕೊಡ್ತಿರ್ತೀನಿ. ಮಾಮೂಲಿ 7ನೇ ತಾರೀಕಿಂದ ನಿಮಗೆ ಕಂಟಿನ್ಯೂಸ್ ಎಲ್ರಿಗೂ ಸೇರಿಸಿ ಆ ಕ್ಲಾಸಸ್ನ ತೊಗೊತೀನಿ. ಕ್ಲಿಯರ್ ಆಯ್ತಲ್ವಾ? ಸರಿ ಕಂಡು ಮತ್ತೆ ಯಾರಾದರೂ ನಾಳೆ ನಾಡಿದ್ರಲ್ಲಿ ಯಾರು ಸೇರಿಕೊಂಡ್ರೆ ನಿಮಗೂ ಕೂಡ ಕ್ಲಾಸಸ್ ಇರುತ್ತೆ. ಬಟ್ ಟೈಮ್ ತೊಗೊಳ್ಳೋದೇ ನಾನು 7ನೇ ತಾರೀಕಿಂದ ನೆಕ್ಸ್ಟ್ ಮಂತ್ 7ನೇವರೆಗೂ ಇರುತ್ತೆ. ನಿಮಗೂ ಟೈಮ್ ಬೇಗ ಸೇರಿಕೊಂಡವ್ರಿಗೆ ನಿಮ್ಮದೇ ಆದ ಕಟಿಂಗು ಸ್ಟಿಚಿಂಗಲ್ಲಿ ಏನೇ ಡೌಟ್ ಇದ್ರೂ ಅದನ್ನು ಕ್ಲಿಯರ್ ಮಾಡ್ತಾ ಇರ್ತೀನಿ. ಓಕೆನಾ? ಅರ್ಥ ಆಯ್ತಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು. ಬೇರೆಯವ್ರಿಗೆಲ್ಲ ತುಂಬ ಜನಕ್ಕೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗೆ, ಅವರು ಕೂಡ ನೋಡಿಕೊಂಡು ಸೇರಿಕೊಂಡು ಕಲ್ತ್ಕೊಳ್ಳಿ. ಓಕೆನಾ? ಎಷ್ಟೋ ಜನ ನನ್ನ ಸ್ಟೂಡೆಂಟ್ಸ್ಗಳೇ ಅಪ್ಪ ಒಂದು ವಾಟ್ಸಪ್ಪಲ್ಲಿ ಒಂದು ಸ್ಟೇಟಸ್ ಹಾಕ್ರೋ ನೋಡಿ ಕಲ್ತ್ಕೊಳ್ಳಿ ಅಂದ್ರೆ ಒಬ್ಬರು ಹಾಕಿಲ್ಲ. ನಾನು ಎಷ್ಟೋ ಸಲ ನೋಡ್ತೀನಿ, ಪರವಾಗಿಲ್ಲಪ್ಪ ನಮ್ಮ ಹುಡುಗಿರು ಹಾಕ್ತಾರೇನೋ ಅಂತ ಸರ್ಚ್ ಮಾಡಿದ್ರೆ ಒಬ್ಬರು ಸ್ಟೇಟಸಲ್ಲಿ ಒಂದು ದಿನನೂ ಒಂದು ವಿಡಿಯೋಸು ಇಲ್ಲ ನಂದು. ಯಾಕ್ರೋ ಬೇರೆಯವ್ರ ನಿಮ್ಮ ಥರನೇ ಬೇರೆಯವ್ರು ಕಲಿಬೇಕು ಅಂತ ಇಷ್ಟ ಇಲ್ವಾ? ಯಾರಾದ್ರೂ ನೋಡ್ಕೊಂಡು ಕಲ್ತ್ಕೊಂತಾರ? ಪ್ರತಿಯೊಬ್ಬರು ಯೂಟ್ಯೂಬ್ ನೋಡ್ತಾರೆ, ಸೇರ್ಕೋಬೇಕು ಅನ್ನೋರು ಸೇರ್ಕೊಂಡೇ ಸೇರ್ಕೊತಾರೆ. ನೀವು ಹೇಳಿದ್ರೆ ಪರವಾಗಿಲ್ಲಪ್ಪ ನಮ್ಮ ಫ್ರೆಂಡ್ ನಮ್ಮ ಸ್ಟೂಡೆಂಟ್ ಸೇರಿಸಿದ್ದಾರೆ ಅಂದ್ಬಿಟ್ಟು ನಮಗೂ ಖುಷಿ ಇರುತ್ತೆ.
ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.